ದಶಕದ ಬಳಿಕ ಮಂಡ್ಯಕ್ಕೆ ಒಲಿಯುತ್ತಾ ಕೇಂದ್ರ ಮಂತ್ರಿ ಸ್ಥಾನ. NDA ಮೈತ್ರಿಕೂಟಕ್ಕೆ ಬೆಂಬಲ ಘೋಷಣೆ ಮಾಡಿರುವಂತಹ ಜೆಡಿಎಸ್ ಏನಿದೆ, BJP ಜೆಡಿಎಸ್ ಮೈತ್ರಿಯಾಗಿ ಲೋಕಸಭಾ ಚುನಾವಣೆಯನ್ನ ಫೇಸ್ ಮಾಡಿದ್ದಾರೆ. NDA ಮೈತ್ರಿ ಸರ್ಕಾರ ರಚನೆಯಲ್ಲೂ ಕೂಡ HD Kumaraswamy ಅವರು ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ಹೀಗಾಗಿ ಮಾಜಿ ಸಿಎಂ HD Kumaraswamy ಅವರಿಗೆ ಹಾಗಾದ್ರೆ ಕೇಂದ್ರ ಸಚಿವ ಸ್ಥಾನ ಒಲಿಯುತ್ತಾ, ಕೇಂದ್ರ ಸಚಿವರಾಗೋದು ಗ್ಯಾರಂಟಿನ? ಹಾಗಾದ್ರೆ ಕೃಷಿ ಖಾತೆಗೆ ಈಗಾಗಲೇ ಪರೋಕ್ಷವಾಗಿ ಇಂಗಿತವನ್ನು ವ್ಯಕ್ತಪಡಿಸಿದ್ದಾರೆ ಮಾಜಿ ಮುಖ್ಯಮಂತ್ರಿ HD Kumaraswamy ಅವರು. ಹೀಗಾಗಿ ದಶಕದ ಬಳಿಕ ಮಂಡ್ಯಕ್ಕೆ ಕೇಂದ್ರ ಮಂತ್ರಿ ಸ್ಥಾನ ಸಿಗುತ್ತಾ ಅನ್ನುವಂಥ ಪ್ರಶ್ನೆ ಈಗಾಗಲೇ ಬೇರೆ ಬೇರೆ ಪಕ್ಷಗಳು, ಅಂಗಪಕ್ಷಗಳೇನಿದ್ದಾವೆ, ಅನೇಕ ಬೇಡಿಕೆಗಳನ್ನಿಟ್ಟಿದ್ದಾವೆ. ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತೆ ಕೂಡ ನೂತನ ಸಂಸದರ ಮೀಟಿಂಗ್ ಅನ್ನು ಕೂಡ ಕರೆದಿದ್ದಾರೆ. ಇದರ ಮಧ್ಯದಲ್ಲಿ HD Kumaraswamy ಅವರು ಕೃಷಿ ಖಾತೆಯ ಬಗ್ಗೆ ತಮ್ಮ ಇಂಗಿತವನ್ನ ವ್ಯಕ್ತಪಡಿಸಿದ್ದಾರೆ ನಿನ್ನೆ ಅಷ್ಟೇ. ಹಾಗಾಗಿ ಅವರ ಇಂಗಿತ ಏನಿದೆ ಹಾಗಾದ್ರೆ ನಿಜ ಆಗುತ್ತಾ? ಅವರಿಗೆ ಕೇಂದ್ರ ಮಂತ್ರಿ ಸ್ಥಾನವನ್ನ ಕೊಡ್ಲಾಗುತ್ತಾ? ಕೇಂದ್ರ ಸಚಿವರ ಆಗ್ತಾರಾ? ದಶಕದ ಬಳಿಕ ಮಾಜಿ ಮುಖ್ಯಮಂತ್ರಿ HD Kumaraswamy ಅವರಿಗೆ ಈ NDA ಕೂಟದಿಂದ, BJP ಜೆಡಿಎಸ್ನ ಮೈತ್ರಿಯಿಂದ ಲೋಕಸಭಾ ಚುನಾವಣೆಯನ್ನ ಫೇಸ್ ಮಾಡಿರುವಂಥದ್ದು, ಅವರ ಪಾತ್ರ ಕೂಡ ಪ್ರಮುಖವಾಗಿದೆ. ಜೆಡಿಎಸ್ನ ನಾಯಕ, ಅದೇ ರೀತಿಯಾಗಿ ಜೆಡಿಎಸ್ ಕಡೆಯಿಂದ ಕೂಡ ಒಂದಷ್ಟು ಕೊಡುಗೆ BJPಗೆ ಸಿಕ್ಕೇ ಸಿಕ್ಕಿದೆ. BJP ಜೆಡಿಎಸ್ನ ಮೈತ್ರಿಯಿಂದ ಲೋಕಸಭಾ ಚುನಾವಣೆ ನಡೆದಿರುವಂಥದ್ದು. ಹೀಗಾಗಿ ಇದೆಲ್ಲ ಆದ ಬಳಿಕ ಈಗ ಒಂದಷ್ಟು ಬೇಡಿಕೆಗಳು BJP ಸಂಸದರಿಂದನೂ ಕೂಡ ಬೇಡಿಕೆ ಇದೆ, ಅಂಗಪಕ್ಷಗಳಿಂದನೂ ಬೇಡಿಕೆ ಇದೆ. ಇತ್ತ ಕುಮಾರಸ್ವಾಮಿಯವರು ಕೂಡ ಜೆಡಿಎಸ್ನ ಕಡೆಯಿಂದ ಮಂತ್ರಿ ಸ್ಥಾನಕ್ಕೆ ಪರೋಕ್ಷವಾಗಿ ಟವಲ್ ಹಾಕದಂತಿದೆ. ಅದರಲ್ಲೂ ಕೂಡ ಕೃಷಿ ಖಾತೆನೇ ಬೇಕು ಅಂತ ಹೇಳಿದಂತಿದೆ. ಹಾಗಾಗಿ ಕೃಷಿ ಖಾತೆಯನ್ನ ಕೊಡುವ ಮೂಲಕ, ಮಂತ್ರಿಗಿರಿಯನ್ನ ಕೊಡುವ ಮೂಲಕ ಮಂಡ್ಯಕ್ಕೆ ದಶಕದ ಬಳಿಕ ಹಾಗಾದ್ರೆ ಮಂತ್ರಿ ಸ್ಥಾನ ಸಿಗುತ್ತಾ, ಕೇಂದ್ರ ಮಂತ್ರಿ ಸ್ಥಾನ ಅನ್ನುವಂಥ ಪ್ರಶ್ನೆ ಈಗ ದಟ್ಟವಾಗ್ತಾ ಇದೆ. ನೋಡ್ಬೇಕಾಗುತ್ತೆ, NDA ಮೈತ್ರಿ ಸರ್ಕಾರ ರಚನೆಯ ಸಂದರ್ಭದಲ್ಲಿ ಒಂದಷ್ಟು ಅಸಮಾಧಾನ ಹುಟ್ಕೊಂಡ್ರು ಹುಟ್ಕೋಬಹುದು. ಅಂಗಪಕ್ಷಗಳ ಜೊತೆಗೆ ರಚನೆ ಆಗ್ತಾ ಇರುವಂಥ ಸರ್ಕಾರ ಆಗಿರೋದ್ರಿಂದ ಈಗಾಗಲೇ ಜೂನ್ 8ಕ್ಕೆ ಪ್ರಮಾಣ ವಚನ ಸ್ವೀಕಾರ ಅಂತ ಕೂಡ ಹೇಳ್ತಾ ಇದ್ದಾರೆ. ಮತ್ತೆ ಮೋದಿ ಅವರು ಮೂರನೇ ಬಾರಿ ಪ್ರಧಾನಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ ಅಂತ. ಆದ್ರೆ ಈಗ ಮ್ಯಾಜಿಕ್ ನಂಬರ್ ಇಲ್ಲ. ಅದೇ ರೀತಿಯಾಗಿ ಈ ನಂಬರ್ ಗೇಮ್ ಏನಿದೆ ಅದು ಯಾವ ರೀತಿಯಾಗಿ ಕೂಡ ಆಗಬಹುದು. ಒಂದ್ ಕಡೆ TDP, ಇನ್ನೊಂದ್ ಕಡೆ JDU, ಬೇರೆ ಬೇರೆ ಶಿವಸೇನಾ ಇರ್ಬೋದು, ಹೀಗೆ ಅನೇಕ ಪಕ್ಷಗಳಿಂದ ಬೇಡಿಕೆ ಇದೆ. ಅದೇ ರೀತಿಯಾಗಿ BJP JDS ಮೈತ್ರಿ ಮಾಡ್ಕೊಂಡಿರೋದ್ರಿಂದ BJPಯಲ್ಲೂ JDS ಅಲ್ಲೂ ಒಂದಷ್ಟು ಬೇಡಿಕೆಗಳಿದ್ದಾವೆ ಸಂಸದರಿಂದ. ನಿರಂತರವಾಗಿ ಗೆದ್ಕೊಂಡು ಬಂದಿರುವಂತಹ ರಮೇಶ್ ಜಿಗಜಿಣಗಿ ಅವರು ಅಂದ್ರೆ 7 ಬಾರಿ ಗೆದ್ದಿದ್ದಾರೆ. ಪ್ರಹ್ಲಾದ್ ಜೋಶಿ ಅವರು ಕೂಡ ನಿರಂತರವಾಗಿ ಗೆದ್ಕೊಂಡು ಬಂದಿರುವಂಥದ್ದು. ಅದರ ಮಧ್ಯದಲ್ಲಿ ಈಗ JDS BJP ಜೊತೆಗೆ ಮೈತ್ರಿ ಮಾಡಿಕೊಂಡ ಮೇಲೆ ಸಂಸದರಾಗಿ HD Kumaraswamy ಅವರು ಆಯ್ಕೆ ಆಗಿರುವಂಥದ್ದು. ಹೀಗೆ ಸಾಲು ಸಾಲಾಗಿ ಒಂದಷ್ಟು ಬೇಡಿಕೆಗಳನ್ನ ಇಟ್ಕೊಂಡು ನಮಗೆ ಸಚಿವ ಸ್ಥಾನ ಬೇಕು, ಇಂಥದ್ದೇ ಖಾತೆ ಬೇಕು ಅಂತ ಪ್ರಬಲವಾಗಿ ಪಟ್ಟು ಹಿಡಿಯೋದಕ್ಕೆ ಕೂಡ ಮುಂದಾಗ್ತಾ ಇದ್ದಾರೆ ನೂತನ ಸಂಸದರು. ಹಾಗಾಗಿ ಯಾರಿಗೆ ಮಣೆ ಹಾಕ್ತಾರೆ ಅನ್ನುವಂಥ ಪ್ರಶ್ನೆ. ಅದರ ಮಧ್ಯದಲ್ಲಿ ಕುಮಾರಸ್ವಾಮಿ ಅವರಿಗೆ ಸಚಿವ ಸ್ಥಾನ ಸಿಗೋದ್ರ ಮೂಲಕ ಮಂಡ್ಯಕ್ಕೆ ದಶಕದ ಬಳಿಕ ಕೇಂದ್ರ ಮಂತ್ರಿ ಸ್ಥಾನ ಸಿಗುತ್ತಾ ಅನ್ನುವಂಥ ಪ್ರಶ್ನೆ ಕೂಡ ಎದುರಾಗಿದೆ. ಏನೆಲ್ಲ ಡೆವಲಪ್ಮೆಂಟ್ಸ್ ಆಗುತ್ತೆ ಸರ್ಕಾರ ರಚನೆ ಆದ್ಮೇಲೆ, ಸಂಪುಟ ರಚನೆಯ ಸಂದರ್ಭದಲ್ಲಿ ಅನ್ನೋದನ್ನ ನೋಡಬೇಕು. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಶಿಕುಮಾರ್. ಶಶಿಕುಮಾರ್, ಈಗಾಗಲೇ ಕುಮಾರಸ್ವಾಮಿ ಅವರು ಪರೋಕ್ಷವಾಗಿ ಇಂಗಿತವನ್ನ ವ್ಯಕ್ತಪಡಿಸಿದ್ದಾರೆ, ಕೇಂದ್ರ ಸಚಿವ ಖಾತೆ ನನಗೆ ಬೇಕು, ಸಮಸ್ಯೆಗಳಿದ್ದಾವೆ, ಪರಿಹಾರ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ. ಅವರಿಗೆ ಒಲಿಯುವಂತ ಸಾಧ್ಯತೆ ಎಷ್ಟಿದೆ ಅಂತ?
ಹೌದು ಸೌಖ್ಯ, ಏನು ಈಗಾಗಲೇ NDA ಸರ್ಕಾರ ರಚನೆಗೆ ಎಲ್ಲಾ ರೀತಿಯ ತಯಾರಿ ಕೂಡ ನಡೀತಾ ಇರ್ತಕ್ಕಂಥದ್ದು. ಅದರಲ್ಲೂ ಕೂಡ ಲೋಕಸಭಾ ಚುನಾವಣಾ ಪೂರ್ವದಲ್ಲೇ ಕರ್ನಾಟಕದಲ್ಲಿ BJP ಜೊತೆ ಜೆಡಿಎಸ್ ಕೂಡ ಮೈತ್ರಿ ಆಗಿರ್ತಕ್ಕಂಥದ್ದು. ಮೈತ್ರಿ ಆದ ನಂತರದಲ್ಲೇ BJP ರಾಜ್ಯದಲ್ಲಿ ಹೆಚ್ಚಿನ ಸೀಟು ಗೆಲ್ಲಿಕ್ಕೂ ಕೂಡ ಸಾಧ್ಯವಾಗಿರ್ತಕ್ಕಂಥದ್ದು. ಅಂದ್ರೆ ಈ ನಿಟ್ಟಿನಲ್ಲಿ ಈಗಾಗಲೇ ಏನು ಮಾಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಮಂಡ್ಯದ ಸಂಸದರು ಆಗಿರ್ತಕ್ಕಂಥ HD Kumaraswamy ಅವರಿಗೆ ಕೇಂದ್ರದಲ್ಲಿ ಮಹತ್ತರವಾದಂತ ಒಂದು ಖಾತೆ ಸಿಕ್ಕೇ ಸಿಗುತ್ತೆ ಅನ್ನೋ ಒಂದು ಖಚಿತವಾದಂತ ಮಾಹಿತಿ ಕೂಡ ಸಿಗ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಅವರು ಕೂಡ ಏನು ನಿರೀಕ್ಷೆ ಇರ್ತಕ್ಕಂಥದ್ದು, ಕೃಷಿ ಸಚಿವರಾಗಬೇಕು ಅನ್ನೋ ನಿರೀಕ್ಷೆಯನ್ನು ಕೂಡ ಅವರು ಇಟ್ಕೊಂಡಿರ್ತಕ್ಕಂಥದ್ದು. ಹೀಗಾಗಿ ಅವರಿಗೆ ಕೃಷಿ ಖಾತೆ ಸಿಗುತ್ತಾ ಅನ್ನೋ ಒಂದು ನಿರೀಕ್ಷೆ ಕೂಡ ಈಗಾಗಲೇ ಸಾಕಷ್ಟು ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಏನೋ ಅವರಿಗೆ ಕೃಷಿ ಖಾತೆಯನ್ನ ಕೊಟ್ಟಿದ್ದೇ ಆದಂತ ಸಂದರ್ಭದಲ್ಲಿ ಇಸ್ರೇಲ್ ಮಾದರಿಯ ಕೃಷಿಯನ್ನ ದೇಶದಲ್ಲಿ ಕೃಷಿ ಪದ್ಧತಿ, ಇಸ್ರೇಲ್ ಮಾದರಿ ಕೃಷಿ ಪದ್ಧತಿಯನ್ನ ದೇಶದಲ್ಲಿ ಜಾರಿಗೆ ತರಲಿಕ್ಕೂ ಕೂಡ ಮುಖ್ಯಮಂತ್ರಿ ಏನು ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಶ್ರಮ ವಹಿಸ್ತಾರ ಅನ್ನೋದು ಕೂಡ ಕಾದ್ ನೋಡ್ಬೇಕಾಗಿರ್ತಕ್ಕಂಥ. ಯಾಕಂತ ಹೇಳಿದ್ರೆ ಈ ಹಿಂದೆ ಮುಖ್ಯಮಂತ್ರಿ ಆಗಿದ್ದಂತ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರು ಸ್ವತಃ ತಮ್ಮ ಸಚಿವ ಸಂಪುಟದ ಸಹೋದ್ಯೋಗಿಗಳ ಜೊತೆಗೆ ಇಸ್ರೇಲ್ಗೆ ತೆರಳಿ ಅಲ್ಲಿ ಕೃಷಿ ಪದ್ಧತಿಯನ್ನು ಕೂಡ ಅಧ್ಯಯನ ಮಾಡಿಕೊಂಡು ಕೂಡ ಬಂದಿದ್ರು. ಅದನ್ನ ಜಾರಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲೂ ಕೂಡ ಎಲ್ಲಾ ರೀತಿಯ ಪ್ರಯತ್ನವನ್ನು ಕೂಡ ಮಾಡಿದ್ರು. ಆದ್ರೆ ಅನಾರೋಗ್ಯಕ್ಕೀಡಾದ ಹಿನ್ನೆಲೆಯಲ್ಲಿ ಜೊತೆಗೆ ಏನು ಆ ಸಂದರ್ಭದಲ್ಲಿ ಸರ್ಕಾರ ಪತನ ಆದಂತ ಹಿನ್ನೆಲೆಯಲ್ಲಿ ಅದನ್ನ ಜಾರಿ ಮಾಡ್ಲಿಕ್ಕೆ ಆಗ್ಲಿಲ್ಲ. ಹೀಗಾಗಿ ಆ ಕೇಂದ್ರದಲ್ಲಿ ಏನಾದ್ರೂ ಕೃಷಿ ಖಾತೆ ಏನಾದ್ರೂ ಕುಮಾರಸ್ವಾಮಿ ಅವರಿಗೆ ಸಿಕ್ಕಿದ್ದೇ ಆದಂತ ಸಂದರ್ಭದಲ್ಲಿ ಇಸ್ರೇಲ್ ಮಾದರಿ ಕೃಷಿಯನ್ನ ದೇಶದಲ್ಲಿ ಜಾರಿಗೆ ತರುವಂತ ಸಾಧ್ಯತೆ ಕೂಡ ಇರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ತಮ್ಮ ಬಿಡದಿಯ ತೋಟದಲ್ಲಿ ಕೂಡ ಅವರು ಇಸ್ರೇಲ್ ಮಾದರಿಯ ಕೃಷಿಯನ್ನ ಅವಲಂಬಿಸಿಕೊಂಡು ಅದರಲ್ಲೂ ಕೂಡ ಯಶಸ್ವಿ ಆಗಿರೋದು ಕೂಡ ಈಗಾಗಲೇ ಗೊತ್ತಿರ್ತಕ್ಕಂಥದ್ದು. ಹೀಗಾಗಿ ಇಸ್ರೇಲ್ ಮಾದರಿಯ ಕೃಷಿಗೆ ಹೆಚ್ಚಿನ ಒತ್ತು ಕೊಡುವಂತ ಸಾಧ್ಯತೆ ಕೂಡ ಇರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಅವರು ಮಣ್ಣಿನ ಮಗ ಅಂತೇಳಿ ರೈತರ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ಕೂಡ ಹೊಂದಿರತಕ್ಕಂಥವ್ರ ಜೊತೆಗೆ ರೈತಾಪಿ ವರ್ಗದ ಜೊತೆ ಸಾಕಷ್ಟು ರೈತರ ಸಾಲವನ್ನ ಮನ್ನಾ ಮಾಡೋ ನಿಟ್ಟಿನಲ್ಲಿರ್ಬೋದು. ಹೀಗೆ ರೈತರ ಸಂಕಷ್ಟಗಳನ್ನೆಲ್ಲ ಕೂಡ ಹತ್ತಿರದಿಂದ ಅರ್ತಿರ್ತಕ್ಕಂಥ ಕುಮಾರಸ್ವಾಮಿ ಅವರು ಇಸ್ರೇಲ್ ಮಾದರಿ ಕೃಷಿಗೆ ಹೆಚ್ಚಿನ ಒತ್ತನ್ನ ಕೊಟ್ಟು ಇಲ್ಲಿನ ಸಮಸ್ಯೆಗಳಿಗೂ ಕೂಡ, ರೈತರ ಸಮಸ್ಯೆಗಳಿಗೂ ಕೂಡ ಒಂದಷ್ಟು ಪರಿಹಾರವನ್ನು ಕಂಡುಕೊಡೋ ನಿಟ್ಟಿನಲ್ಲೂ ಕೂಡ ಶ್ರಮವನ್ನು ವಹಿಸ್ತಾರ ಅನ್ನೋ ಕಾದ್ ನೋಡ್ಬೇಕಾಗಿರ್ತಕ್ಕಂಥದ್ದು. ಸೌಖ್ಯ.
Thank you Shashikumar ಡೀಟೇಲ್ಸ್ಗೆ.